ಮೂರು ಮೂರು ಸಿನಿಮಾ ಮಾಡಬೇಕು. ಹಿಂದೆ ನಿಮ್ಗೆ ಹೇಳಿದ್ದೀನಿ, ಹಿಂದೆ ಆಗಲೇ ಹೇಳಿದ್ದೀನಿ, ಮತ್ತೆ ಹೇಳೋದು ಬೇಡಿ. ಅವರು ಹಿಂದೆ ಏನಿತ್ತು, ಹಿಂದೆ ಹಿರಿಯರು ಆದಂಥವ್ರು ನಮಗೆ ಚಿತ್ರರಂಗ ಉಳ್ಸೋಕ್ಕೆ ಇವತ್ತು ಉಳಿದಿದೆ ಅಂದರೆ ಅವರೆಲ್ಲ ಮಾಡಿಕೊಟ್ಟಿರೋ ಇದರಿಂದ ನಾವು ಅನುಭವಿಸ್ತಾ ಇದ್ದೀವಿ. ಹಿಂದೆ ಅವರೆಲ್ಲ ಮಾಡಿಕೊಟ್ಟಿದ್ದಾರೆ ಹಿರಿಯರು. ಅವ್ರು ಮಾಡಿರೋ ಪಾಲಿಸಿನೇ ನಾವು ಮುಂದುವರ್ಸ್ಕೊಂಡು ಹೋದರೆ ಸಾಕು. ಅದನ್ನು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ನಿಮಗೂ ಗೊತ್ತಿರ್ತೈತೆ, ನನಗೂ ಗೊತ್ತೆ, ನಮ್ಮ ಅಭಿಮಾನಿಗಳು ದೇವ್ರಿಗೂ ಗೊತ್ತಿರುತ್ತೆ. ಹಿಂದಿನ ಸಿನಿಮಾಗಳು ಮಾಡಿದ್ದಾರೆ, ದೊಡ್ಡ ದೊಡ್ಡ ಬಡ್ಜೆಟ್ ಸಿನಿಮಾ ಮಾಡಿದ್ದಾರೆ, ಫಾರಿನ್ಗೆಲ್ಲ ಅವತ್ತೇ ಹೋಗಿ ಮಾಡಿದ್ದಾರೆ. ಅವತ್ತು ಯಾವತ್ತೂ ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಮಾಡಿಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಾ, ಒಂದೊಂದು ದಿನಕ್ಕೆ ಒಂದೊಂದು ರೇಟ್ ಇದೆ. ಈ ರೀತಿ ಆದರೆ ನಮ್ಮ ಪಬ್ಲಿಕ್ಗೆ ಹೊರೆ ಆಗುತ್ತೆ ಬಹಳಷ್ಟು ಅನ್ನೋ ಉದ್ದೇಶ. ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಇಂಡಸ್ಟ್ರಿ ಸ್ವಲ್ಪ ತೊಂದರೆಯಲ್ಲಿದೆ. ಕಾರಣ, ಅಷ್ಟೂ ಜನ ನಮ್ಮ ಮೇಲೆ ಸವಾರಿ ಮಾಡ್ತಾರೆ. ನಮ್ಮೂರಲ್ಲಿ ತೆಲುಗು ಬರ್ತೈತೆ, ತಮಿಳ್ ಬರ್ತೈತೆ, ಹಿಂದಿ ಬರ್ತೈತೆ, ಮಲಯಾಳಮೂ ಬರ್ತೈತೆ. ಅದರಿಂದ ಅವ್ರಿಗೇನು ನಮ್ಮ ಭಾಷೆ ಅಲ್ಲಿ ಹೋಗಲ್ಲ. ನಮ್ಮಲ್ಲಿ ಒಂದು ಸಿನಿಮಾ ಹೋಗ್ಬೋದು, ಇಲ್ಲ 2 ಸಿನಿಮಾ ಹೋಗ್ಬೋದು, ಇಲ್ಲ 5 ಸಿನಿಮಾ ಹೋಗ್ಬೋದು ವರ್ಷಕ್ಕೆ. ಅವ್ರದ್ದು ವರ್ಷಕ್ಕೆ 200 ಸಿನಿಮಾ ಬರುತ್ತೆ ಕರ್ನಾಟಕಕ್ಕೆ. ಈಗ 31ನೇ ತಾರೀಕು 2 ತಮಿಳು 2 ತೆಲುಗು ರಿಲೀಸ್ ಆಗ್ತಾ ಇದೆ. ಇದನ್ನು ಆಲೋಚನೆ ಮಾಡೋದು. ಅವರೆಲ್ಲರಿಂದ ಸವಾರಿ ನಮ್ಮ ಮೇಲಿದೆ. ಎಲ್ಲಿ ಅವ್ರ ಸವಾರಿನ ನಾವು ತಡ್ಕೊಬೇಕು ಅಂದಾಗ ನಾವೆಲ್ಲರೂ ಶಕ್ತಿ ಇದ್ದಿರ್ಬೇಕಲ್ವರ. ನಮಗೆ ಶಕ್ತಿ ತುಂಬಂತ ಕೆಲಸ ನಮ್ಮ ಇಂಡಸ್ಟ್ರಿಲಿರೋರು ಮಾಡಬೇಕು. ಒಬ್ಬ ನಿರ್ಮಾಪಕ ಉಳ್ಕೊಂಡಾಗ ಒಂದು ಹಲವಾರು ರೂಟು ಚೆನ್ನಾಗಿರುತ್ತೆ. ನಿರ್ಮಾಪಕ ಉಳಿಯ ಹಿಂದೆ ಎಲ್ಲ ನಟರು ಹಂಗೆ ಮಾಡಿದ್ರು. ಒಂದು ಸಿನಿಮಾ ತೊಂದರೆ ಆಯ್ತಂದ್ರೆ ಇಮಿಡಿಯೇಟಾಗಿ ಕರೆದು ಅವ್ರಿಗೆ ಕಡಿಮೆ ಮಾಡೋದಾಗ್ಲಿ, ದುಡ್ಡು ಆಮೇಲೆ ಕೊಡಿ ಇವೆಲ್ಲ ಮಾಡಿದ್ದಾರೆ. ಇವತ್ತು ಅಂಥ ವರ್ಗ ಕೆಲವು ನಟರ ಹತ್ರ ಮಾತ್ರ ಇದೆ, ಎಲ್ಲರ ಹತ್ರ ಇಲ್ಲ. ಆ ಒಂದು ಮನೋಭಾವ ಎಲ್ರಿಗೂ ಬರಬೇಕು. ಯಾರಿಗೊಬ್ಬರಿಗೆ ಅನಾನುಕೂಲ ಆಗಿದೆ ಅವ್ರಿಗೆ ಇಮಿಡಿಯೇಟಾಗಿ ಅವ್ರಿಗೆ ಒಂದು ಸರಿ ಮಾಡುವಂಥ ಪ್ರಯತ್ನ ಮಾಡಬೇಕು. ಕೆಲವು ನಟರು ಇದ್ದಾರೆ ಇವತ್ತಿಗೂ. ಇವತ್ತು ಒಬ್ಬ ನಟ ಇದ್ದಾರೆ, ಅವ್ರು ನಾಲ್ಕು ಮಾಡಿದವರೆಲ್ಲ ಲಾಭ ಮಾಡಿದ್ದಾರೆ. ಆದರೆ ಅಂಥ ನಟರು ಹೆಚ್ಚಿಗೆ ಆಗಬೇಕು. ಅಂಥ ನಟರು ಹೆಚ್ಚಿಗೆ ಆದಾಗ ಏನಾಗುತ್ತೆ, ನಮ್ಮ ಇಂಡಸ್ಟ್ರಿ ಉಳಿತೈತೆ, ಚಿತ್ರರಂಗನೂ ಚೆನ್ನಾಗಿರ್ತೈತೆ ಅನ್ನೋ ಉದ್ದೇಶ. ಇದೇ ನಮ್ಗೆ ಇವಾಗ ನಾವು ದೊಡ್ಡ ಮನೆಯವರು ಎಕ್ಸ್ಪೆಕ್ಟ್ ಮಾಡೋದು. ನಾವು ಅವತ್ತಿಂದ ನಡ್ಕೊಂಬಂದಿದ್ದು. ಅಂಬರೀಷ್ ಅಣ್ಣವರಿದ್ದರು. ಅಂಬರೀಷ್ ಅಣ್ಣವರು ಇದ್ದಾಗ ಇವೆಲ್ಲ ಅರ್ಧ ಗಂಟೆ ಸಾಲ್ವೇಷನ್ ಮಾಡೋರು. ಅರ್ಧ ಗಂಟೆ ಅಥವಾ 1 ಡೇ ಇಲ್ಲ 1 ಅವರ್, ಏಯ್ ಬನ್ರಪ್ಪ ಏನ್ರಪ್ಪ ಅಂತೇಳಿ ಒಂದು ತೀರ್ಮಾನ ಕೊಟ್ಟು ಎಷ್ಟೋ ಸಮಸ್ಯೆನ ಅವರು ಬಗೆಹರಿಸಿದರೆ. ಇವತ್ತು ಆ ರೀತಿ ನಾಯಕ ಬೇಕು. ಶಿವಣ್ಣವ್ರನ್ನ ನಾವೆಲ್ಲರೂ ನಂಬ್ಕೊಂಡಿದ್ದೀವಿ. ಶಿವಣ್ಣವ್ರ ಹತ್ರ ಮತ್ತೆ ನಾವು ಹೋಗಿ ಎಲ್ಲರೂ ಕೇಳಬೇಕು. ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೋ ಆ ರೀತಿ ಮುಂದುವರಿಬೇಕು.
ಉತ್ತಮ ಒಂದು ಚೂರು ಏನು ಬೀಸೋದನ್ನೇ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಸು ಅಂತಾರಲ್ಲ, ಆ ರೀತಿ ಒಂದು ಚೂರು ಅನುಕೂಲ ಆಗಬಹುದು ಯಾರಿಗೆ, ಒಂದು ಆಡಿಯನ್ಸ್ಗೂ ಆಗುತ್ತೆ, ಚಿತ್ರಮಂದಿರಗೂ ಆಗುತ್ತೆ. ಈಗ ನಾನೇ ಮೊನ್ನೆ ಅಂಜನಿ ಪುತ್ರ ರಿಲೀಸ್ ಮಾಡಿದೆ, ಒಂದು ಕೆಲವು ಕಡೆ ಎಲ್ಲ ಚೆನ್ನಾಗಿದೆ, ಕೆಲವು ಕಡೆ ಪರವಾಗಿಲ್ಲ. ಇಲ್ಲಿ ಅವತ್ತೇನಾಯಿತು, ಇನ್ನೊಂದು ಸಿನಿಮಾ ಬಿಡುಗಡೆ ಆಯಿತು ಅದೇ ನಟರದು, ಅದು ಒಂಚೂರು ಇದಾಯಿತು. ಆ ರೀತಿ ಕಾಂಪಿಟೇಷನ್ ಆಗಬಾರ್ದು. ಮೊದಲು ಯಾರು ಅನೌನ್ಸ್ ಮಾಡಿರ್ತಾರೆ ಅಂಥವ್ರಿಗೆ ಮೊದಲು ಆದ್ಯತೆ ಕೊಡಬೇಕಿತ್ತು. ಯಾರೋ ಅವ್ರು ಮಾಡಿದ್ರು, ಏನು ಮಾಡೋಕ್ಕಾಗಲಿಲ್ಲ. ನಾವು ಹಿಂದೆಯಿಂದ ಪಾಲಿಸಿಲಿ ಇದ್ದೀವಿ, ಅದೇ ರೀತಿ ಮಾಡಿದ್ದೀವಿ. ನಾವು ಚಿತ್ರರಂಗದಲ್ಲಿರುವಂಥ ಎಲ್ಲ ವರ್ಗದವರು, ಅಂದರೆ ನಿರ್ಮಾಪಕರು, ವಿತರಕರು, ಕಲಾವಿದರು, ಪ್ರದರ್ಶಕರು, ಇನ್ನೂ ಕೆಲವರಿದ್ದಾರೆ, ಅವರೆಲ್ಲರೂ ಕೂತ್ಕೊಂಡು ಚಿತ್ರರಂಗದ ಸಂಬಂಧಪಟ್ಟವರು ಕೂತ್ಕೊಂಡು ಅದಕ್ಕೊಂದು ಪರಿಹಾರ ಹುಡುಕಬೇಕು. ಯಾರಿಗೂ ಅನ್ಯಾಯ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು. ಇದು ನಮ್ಮ ಉದ್ದೇಶ.